ನಮಸ್ಕಾರ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯು ವಿದ್ಯುತ್ ದರ ಹೆಚ್ಚಳ ಮಾಡುವಂತೆ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಮುಂದೆ ಪ್ರಸ್ತಾವನೆ ಸಲ್ಲಿಸಿದೆ. ಈ ಕುರಿತು ಅಹವಾಲು ಸ್ವೀಕಾರ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ದರ ಹೆಚ್ಚಳ ಮಾಡದಂತೆ ಸಾರ್ವಜನಿಕರು ಸಹ ಮನವಿಯನ್ನ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೆಸ್ಕಾಂಗೆ ಇನ್ನೂರ ಮೂರು ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು MESCOM ಆಡಳಿತ ನಿರ್ದೇಶಕ raji jayakumar ಮಾಹಿತಿಯನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸರಾಸರಿ ಎಪ್ಪತ್ತು ಪೈಸೆ ಹೆಚ್ಚಳ ಮಾಡುವಂತೆ ಪ್ರಸ್ತಾವನೆಯನ್ನ ಮಾಡಲಾಗಿದೆ. ಈಗ ಚಾಲ್ತಿಯಲ್ಲಿರುವಂತಹ ದರಗಳಿಂದ MESCOM ತನ್ನ ಕಂದಾಯ ಅಗತ್ಯವನ್ನ ಪೂರೈಸಲು ಸಾಧ್ಯವಾಗ್ತಿಲ್ಲ ಅಂತ ಹೇಳಿ ದರ ಏರಿಕೆ ಬೇಡಿಕೆ MESCOM ನೀಡಿರುವಂತಹ ಕಾರಣ. ಈ ದರ ಏರಿಕೆ ಪ್ರಸ್ತಾವನೆಗೆ ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶವನ್ನ ನೀಡಲಾಗಿದೆ. ಈಗ ನೋಡೋದಾದ್ರೆ ಯೂನಿಟ್ಗೆ ಸರಾಸರಿ ಸರಬರಾಜು ವೆಚ್ಚ ಒಂಬತ್ತು ಪಾಯಿಂಟ್ ಎರಡು ಮೂರು ರೂಪಾಯಿ ಇದ್ದು, ಪ್ರಸಕ್ತ ದರಗಳಿಂದ ಸರಾಸರಿ ವಸೂಲಾತಿ ಯೂನಿಟ್ಗೆ ಎಂಟು ಪಾಯಿಂಟ್ ಐದು ಮೂರು ರೂಪಾಯಿ ಆಗಿದೆ. ಹೀಗಾಗಿ ಯೂನಿಟ್ಗೆ ಜೀರೋ ಪಾಯಿಂಟ್ ಸೆವೆನ್ ಜೀರೋ ರೂಪಾಯಿ ಕಂದಾಯ ಕೊರತೆ ಆಗ್ತಾ ಇದೆ ಅಂತ ಹೇಳಿ MESCOM ವಾದವನ್ನ ಮಾಡಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಪ್ರಸಕ್ತ ವಿದ್ಯುತ್ ದರಗಳಿಂದ ಐದು ಸಾವಿರದ ಒಂಬೈನೂರ ನಲವತ್ತೆರಡು ಕೋಟಿ ರೂಪಾಯಿ ಕಂದಾಯ ಬರಲಿದೆ. ಆದರೆ ವಾರ್ಷಿಕ ಕಂದಾಯ ಆರು ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಆಗಿದ್ದು, ಅಗತ್ಯ ಕಾರಣದಿಂದ ಮುನ್ನೂರ ಅರವತ್ತೇಳು ಕೋಟಿ ರೂಪಾಯಿ ಕಂದಾಯ ಕೊರತೆಯನ್ನ MESCOM ಉಲ್ಲೇಖವನ್ನ ಮಾಡಿದೆ. ಇದರಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕಂದಾಯ ಐದು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ಅಂದಾಜಿಸಲಾಗಿದ್ದು, ಐದು ಸಾವಿರದ ಒಂಬೈನೂರ ಅರವತ್ತೊಂದು ಕೋಟಿ ರೂಪಾಯಿ ಕಂದಾಯ ಅಗತ್ಯವನ್ನ ಲೆಕ್ಕ ಹಾಕಲಾಗಿದೆ. ಇದರಂತೆ ನೂರ ಹತ್ತು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ ಕಂದಾಯ ಕೊರತೆ ಅಂದಾಜಿಸಿ ಜೀರೋ ಪಾಯಿಂಟ್ ಸೆವೆನ್ ಜೀರೋ ರೂಪಾಯಿ ದರ ಏರಿಕೆಯ ವಾದವನ್ನ ಮಂಡಿಸಿದೆ. ಇದೇ ಮೊದಲ ಬಾರಿಗೆ MESCOM ಬಹುವಾರ್ಷಿಕ ವಿದ್ಯುತ್ ದರ ಪರಿಷ್ಕರಣೆ ಪ್ರಸ್ತಾಪವನ್ನ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಸಲ್ಲಿಸಿದೆ. ಇದರಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಯೂನಿಟ್ಗೆ ಜೀರೋ ಪಾಯಿಂಟ್ ಸೆವೆನ್ ಜೀರೋ ರೂಪಾಯಿ ಏರಿಕೆ ಮಾಡುವಂತೆ ಒತ್ತಾಯವನ್ನ ಮಾಡಿದೆ. ಇನ್ನು ಯಾವ ಯಾವ ವರ್ಷ ಎಷ್ಟು ವಿದ್ಯುತ್ ದರ ಹೆಚ್ಚಾಗಿದೆ ಅಂತ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸರಾಸರಿ ಎಪ್ಪತ್ತು ಪೈಸೆ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಸರಾಸರಿ ಮೂವತ್ತೇಳು ಪೈಸೆ, ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟು ಸರಾಸರಿ ಐವತ್ನಾಲ್ಕು ಪೈಸೆ. ಒಟ್ಟು MESCOM ಗ್ರಾಹಕರು ಇಪ್ಪತ್ತೇಳು ಪಾಯಿಂಟ್ ಜೀರೋ ನಾಲ್ಕು ಲಕ್ಷ, ಒಟ್ಟು ಆಸ್ತಿ ಐದು ಸಾವಿರದ ನಾನ್ನೂರ ಮೂವತ್ತೇಳು ಕೋಟಿ ರೂಪಾಯಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿದ್ಯುತ್ ಮಾರಾಟ ಆರು ಸಾವಿರದ ಎಂಟುನೂರ ಎಪ್ಪತ್ತೇಳು ಪಾಯಿಂಟ್ ನಲವತ್ತೆರಡು ಮಿಲಿ ಯೂನಿಟ್, ಒಟ್ಟು ಆದಾಯ ಆರು ಸಾವಿರದ ಅರವತ್ನಾಲ್ಕು ಪಾಯಿಂಟ್ ಎರಡು ಎರಡು ಕೋಟಿ ರೂಪಾಯಿ. ಒಟ್ಟು ವೆಚ್ಚ ಆರು ಸಾವಿರದ ಇನ್ನೂರ ಅರವತ್ತೆಂಟು ಪಾಯಿಂಟ್ ಝೀರೋ ಒಂದು ಕೋಟಿ ರೂಪಾಯಿ. ನಿವ್ವಳ ನಷ್ಟ ಇನ್ನೂರ ಮೂರು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿ.